ಕೇಂದ್ರ ಸಚಿವರು ಹಿರಿಯ ನಾಯಕರಾದಂತ ಸದಾನಂದ ಗೌಡರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿ ಹಾಗೆ ನಮ್ಮ ಶಾಸಕರಾದಂತಹ ಜ್ಯೋತಿ ಗಣೇಶ್ ಅವರ ನೇತೃತ್ವದಲ್ಲಿ, ಎಲ್ಲ ಮುಖಂಡರ ನೇತೃತ್ವದಲ್ಲಿ, ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ನಾವೆಲ್ಲ ಸೇರಿ ಇವತ್ತು ಭ್ರಷ್ಟ ಕಾಂಗ್ರೆಸ್ ರಾಜ್ಯ ಸರ್ಕಾರ ಏನಿದೆ ಇದರ ವಿರುದ್ಧ ಏನು ರಾಜ್ಯಪಾಲರನ್ನ ಸಂವಿಧಾನವನ್ನ ನಾವು ಎತ್ತಿ ಹಿಡಿತೇವೆ, ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತೇವೆ ಅಂತ ಹೇಳಿ ಪ್ರಮಾಣ ವಚನ ಸ್ವೀಕರಿಸಿ 135 ಸೀಟುಗಳನ್ನ ಪಡ್ಕೊಂಡು ಬಂದು ಅಧಿಕಾರ ನಡೆಸಿರ್ತಕ್ಕಂತ ರಾಜ್ಯ ಸರ್ಕಾರ ಏನಿದೆ ಇವತ್ತು ಅದರ ಮುಖ್ಯಸ್ಥರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಏನಿದ್ದಾರೆ, ತಾವೇ ಸ್ವಯಂ ಭ್ರಷ್ಟಾಚಾರದ ಕೂಪದಲ್ಲಿ ಬಿದ್ದು ಒದ್ದಾಡ್ತಿರುವಂತಹ ಈ ಸಂದರ್ಭದಲ್ಲಿ ಸಂವಿಧಾನದ ಪ್ರತಿನಿಧಿಯಾಗಿ ಸಂವಿಧಾನವನ್ನ ಉಳಿಸುವಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ತಮ್ಮ ಕರ್ತವ್ಯವನ್ನು ನಿಭಾಯಿಸಿರ್ತಕ್ಕಂಥ ಸನ್ಮಾನ್ಯ ರಾಜ್ಯಪಾಲರ ವಿರುದ್ಧವಾಗಿ ಈ ಕಾಂಗ್ರೆಸ್ಸಿಗರು ದೊಡ್ಡವರಿಂದ ಸಣ್ಣವರವರೆಗೆ, ಬೆಂಗಳೂರಿನಿಂದ ಹಳ್ಳಿ ಹಳ್ಳಿಯವರೆಗೆ ಅವರು ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆಯನ್ನು ಮಾಡಿ ಅತ್ಯಂತ ಅವಾಚ್ಯ ಶಬ್ದಗಳನ್ನ ಬಳಸಿ ಸ್ವಯಂ ಸಿದ್ದರಾಮಯ್ಯನವರು ರಾಜ್ಯಪಾಲರು ಕಾನೂನುಬದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಾಗ ಸ್ವಯಂ ಸಿದ್ದರಾಮಯ್ಯನವರು ಕೇಳ್ತಾರೆ, ನಾನ್ಯಾಕೆ ರಾಜೀನಾಮೆ ಕೊಡ್ಬೇಕು, ರಾಜ್ಯಪಾಲರು ರಾಜೀನಾಮೆ ಕೊಡ್ಲಿ. ಇದು ಎಂತಹ ಒಂದು ದಾಷ್ಟ್ಯ, ಎಂತಹ ಒಂದು ದುರ್ನಡತೆ. ಯಾರು ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿದಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಇವರು ಏನ್ ಸಂದೇಶ ಕೊಡ್ತಿದ್ದಾರೆ? ಹಿರಿಯ ಮುಖಂಡರು ಸಮಾಜವಾದಿ, ಇವತ್ತು ಸಮಾಜವಾದಿ ಮಜಾವಾದಿಯಾಗಿ ಬದಲಾಗಿದ್ದಾರೆ. ಇವತ್ತು ನೇರವಾಗಿ ಅವರು ಇಡೀ ರಾಜ್ಯದ ಯುವಕರಿಗೆ ಸಂದೇಶ ಏನ್ ಕೊಟ್ಟಿದ್ದಾರೆ, ಯಾವ ರೀತಿ ರಾಜ್ಯಭಾರ ಮಾಡಬೇಕು, ಯಾವ ರೀತಿ ಜನಗಳನ್ನ ನೋಡ್ಕೋಬೇಕು. ಕೇವಲ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಅದರ ಮರೆಯಲ್ಲಿ ಅದು ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ಆ ಗ್ಯಾರಂಟಿಗಳು ಕೊಟ್ಟಿರೋದು ಇವರಿಗೆ ಸರ್ಟಿಫಿಕೇಟ್ ಅಂತೆ ಕರಪ್ಷನ್ ಮಾಡೋದಕ್ಕೆ. ಅದರ ಮರೆಯಲ್ಲಿ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋ ಒಂದು ನಿರ್ಧಾರಕ್ಕೆ ಬಂದು ಇವತ್ತು ಅತ್ಯಂತ ಒಂದು ಕಾನೂನುಬದ್ಧವಾಗಿ, ಕಾನೂನು ತಜ್ಞರು ಅಂತ ಹೇಳ್ತಾರೆ ಸಿದ್ದರಾಮಯ್ಯನವರು, ಫಿನಾನ್ಷಿಯಲ್ ಮಿನಿಸ್ಟರ್ ಆಗಿದ್ದಂತವರು, ಆದ್ರೆ ಅವರ ಮೂಗಿನ ಅಡಿನಲ್ಲಿ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದಂತ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ 187 ಕೋಟಿ ರೂಪಾಯಿ ಹಣವನ್ನ ದೋಚಲಾಗುತ್ತೆ. ಅದಕ್ಕೆ ಅವರ ಸಮರ್ಥನೆ ಏನು? 187 ಕೋಟಿ ಅಲ್ಲ, ಇದು ಓನ್ಲಿ 89 ಕೋಟಿ ರೂಪಾಯಿ ಅಂತೇಳಿ ಧೈರ್ಯವಾಗಿ ವಿಧಾನ ಸಭೆಯಲ್ಲಿ ಅದನ್ನು ತಮ್ಮನ್ನು ತಾವು ಸಮರ್ಥಿಸ್ಕೋತಾರೆ. 187 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿಲ್ಲ, 89 ಕೋಟಿ ಮಾತ್ರ.
ಇದು ಒಂದನೇದು. ಎರಡನೇದಾಗಿ ಸ್ವಯಂ ತಾವು ಮೂಡ ಹಗರಣದಲ್ಲಿ ಏನು ಭಾಗಿಯಾಗಿದ್ದಾರೆ, ಅದರ ಜೊತೆಗೆ ಈ ಇಡೀ ರಾಜ್ಯದ ಇತಿಹಾಸದಲ್ಲಿ ಯಾವತ್ತೂ ನಡೆದಿರ್ತಕ್ಕಂಥದ್ದು SC STಗಳಿಗೆ SCP TSP ಹಣ 26,000 ಕೋಟಿ ರೂಪಾಯಿ, 31,000 ಕೋಟಿ ರೂಪಾಯಿ ಹಣ. ಆ ಹಣದಲ್ಲಿ ನೇರವಾಗಿ ಈ ಗ್ಯಾರಂಟಿ ಯೋಜನೆಗಳಿಗೆ ಈ SCP TSP ಹಣವನ್ನ ವರ್ಗಾಯಿಸಿಕೊಂಡು ಅದನ್ನು ಸಬಲ್ಸ್ಕೊಳ್ಳೋ ರೀತಿ SCP TSP ಅಂತಂದಿದ್ದು ನಾನು, ಹಾಗಂತ ಏನ್ ಬೇಕಾದ್ರೂ ಮಾಡ್ಬೋದಾ? SC STಗಳ ಹೆಸರಿನಲ್ಲಿ, ಅಹಿಂದ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದು ದಲಿತರಿಗೆ ಅನ್ಯಾಯ ಮಾಡುವಂತದ್ದು. ನೀವು ಎಲ್ಲರಿಗೂ ಕೊಟ್ಟಂಗೆ SC STಗಳ ಹಣವನ್ನು ತಗೊಂಡು ಅವ್ರಿಗೆ ಕೊಡೋದಾದ್ರೆ ಹಾಗಾದ್ರೆ ಅವ್ರಿಗೆ ರಿಸರ್ವೇಶನ್ ಅನ್ನೋ ಪದಕ್ಕೆ ಅರ್ಥ ಏನಿದೆ? ಈ ರೀತಿಯಾಗಿ ಎಲ್ಲ ರೀತಿಯನ್ನು ಕೂಡ ಇವರು ದಲಿತರನ್ನ ವಂಚಿಸಿಕೊಂಡು ಇವರು ಬೇರೆ ಯಾವುದೇ ನಿಗಮದ ಹಣಕ್ಕೆ ಕೈ ಹಾಕಲಿಲ್ಲ, ಕೈ ಹಾಕಿ ಅದನ್ನು ದೋಚುವಂತ ಕೆಲಸ ಮಾಡಲಿಲ್ಲ. ಬೇರೆ ಯಾವುದೇ ಅಭಿವೃದ್ಧಿ ನಿಗಮದ ಹಣವನ್ನ ಅವ್ರ ಕೈ ಇಡಕ್ ಆಗ್ಲಿಲ್ಲ. ಅದಕ್ಕೆ ಬದಲಾಗಿ ಏನ್ ಮಾಡಿದ್ರು, ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ, ಅದರ ಜೊತೆಗೆ ಮೂಡಾದಲ್ಲಿ ಆಗಿರ್ತಕ್ಕಂಥ 14 ಸೈಟುಗಳು 3 ಎಕರೆ ಜಮೀನಿಗೆ ಬದಲಾಗಿ ಅಂತ ಏನ್ ಹೇಳ್ತಿದ್ದಾರೆ, ಕಾನೂನುಬದ್ಧವಾಗಿ ತೆಗೆದುಕೊಳ್ಳೋದಕ್ಕೆ ಖಂಡಿತ ಅವಕಾಶ ಇದೆ, ಮಾಡ್ಲಿ. ಆದ್ರೆ ಇವತ್ತು ಜಗತ್ ಜಾಹೀರಾತಾಗಿದೆ, ಅವರು ನೇರವಾಗಿ ನಾನು ಪತ್ರ ಕೊಟ್ಟಿಲ್ಲ ಅಂತ ಹೇಳ್ಬೋದು. ಆದ್ರೆ ಒಬ್ಬ ಪ್ರಭಾವಿ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಸಹಜವಾಗಿ ಅದಕ್ಕೆ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರಿ ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಇವತ್ತು ತಮ್ಮ ಹೆಸರಿಗೆ 14 ಸೈಟ್ಗಳನ್ನ, ತಮ್ಮ ಪತ್ನಿಯವರ ಹೆಸರಿಗೆ 14 ಸೈಟ್ಗಳನ್ನ ಮಂಜೂರು ಮಾಡಿಸ್ಕೊಂಡಿರೋದು ಇವತ್ತು ಎಲ್ಲ ಸಾರ್ವಜನಿಕರಿಗೂ ಗೊತ್ತಾಗಿದೆ. ಹಾಗಾಗಿ ನಮ್ಮ ಒಂದು ಪ್ರತಿಭಟನೆ ಇವತ್ತು ರಾಜ್ಯಪಾಲರು ಸಂವಿಧಾನ, ಅವರು ಈ ರಾಷ್ಟ್ರದ ರಾಷ್ಟ್ರಪತಿಗಳ ಬಗ್ಗೆ ಕೂಡ ಅಷ್ಟೇ ಹಗುರವಾಗಿ ಮಾತಾಡಿದ್ರು. ದ್ರೌಪದಿ ಮುರ್ಮು ಅವರ ಬಗ್ಗೆ, ಸನ್ಮಾನ್ಯ ರಾಷ್ಟ್ರಪತಿಗಳ ಬಗ್ಗೆ ಏಕವಚನದಲ್ಲಿ ಮಾತನಾಡಿದಂತ ಮುಖ್ಯಮಂತ್ರಿಗಳು ಇವರು. ಇನ್ನು ರಾಜ್ಯಪಾಲರು ಯಾವ ಲೆಕ್ಕ ಅವರಿಗೆ? ಹಾಗಾಗಿ ನಮ್ಮ ಪ್ರತಿಭಟನೆ, ನಮ್ಮ ಹೋರಾಟ ಸಂವಿಧಾನವನ್ನ ಗೌರವಿಸಿ, ಕಾಂಗ್ರೆಸ್ಸಿಗರೇ ಸಂವಿಧಾನವನ್ನ ಗೌರವಿಸಿ. ಸಂವಿಧಾನಕ್ಕೆ ಬರೀ ಬಾಯಿ ಮಾತಲ್ಲಿ ಪುಸ್ತಕ ಇಟ್ಕೊಂಡು ಓದೋದಲ್ಲ, ಓಡಾಡೋದಲ್ಲ, ಅದನ್ನ ಓದಿ, ಸಂವಿಧಾನದಲ್ಲಿ ಏನು ಬರ್ತಿದೆ ಅಂತ ಓದಿ ಅನ್ನೋ ಮಾತನ್ನ ಹೇಳ್ತಾ ಈ ಪ್ರತಿಭಟನೆ ರಾಜ್ಯಪಾಲರ ಕ್ಷಮೆ ಕೇಳಬೇಕು. ಅವ್ರೇನ್ ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ ಅದರ ಪ್ರಕಾರ ತಾವು ತಕ್ಷಣ ರಾಜೀನಾಮೆಯನ್ನ ನೀಡಿ ಒಂದು ನಿಷ್ಪಕ್ಷವಾದ ತನಿಖೆ ಆಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಮುಖಾಂತರ ಆಗ್ರಹವನ್ನ ಮಾಡಿ ನಾನೆಲ್ಲರಿಗೂ ಕೂಡ ವಂದಿಸ್ತಾ ಈ ಹೋರಾಟವನ್ನ ನಾವು ಒಂದು ತಾರ್ಕಿಕ ಅಂತ್ಯದವರೆಗೆ ಕೊಂಡೊಯ್ಯೋಣ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಿದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.